ಸೈಕಾಗಿತ್ತು.
Okay.
ಬಂತು ಅಂದ್ರೆ ಸ್ಯಾಂಡಲ್ವುಡ್ ಅಲ್ಲಾಡ್ತೀರಿ ಬ್ರೋ.
ಎಲ್ಲ ಸೈಡ್ ಕುತ್ಕೊಂಡು ಐಡೆಂಟಿಟಿ ಇಲ್ಲದೆ ಟ್ರೆಂಡಿಂಗ್ ಅಲ್ಲಿ ನೋಡ್ತಾ ಇರ್ಬೇಕಷ್ಟೇ, ಬೇರೆ ಏನು ಮಾಡಕ್ಕಾಗಲ್ಲ.
ಗೂಸ್ ಬಂಪ್ ಬರೋ ತರ ಇದೆ trailer.
Okay
ಪಕ್ಕ 100% ಓಡುತ್ತೆ ಅಂತ ಹೇಳ್ತೀನಿ.
okay.
Teaser ಅಂತೂ ಮೂವಿ ಬಗ್ಗೆ ಎಲ್ಲ ಫುಲ್ ಕ್ಯೂರಿಯಸ್ ಆಗಿದ್ದೀವಿ ಈಗ.
ಅವ್ರದ್ದು ಹೇರ್ ಸ್ಟೈಲ್ ನಂಗೆ ತುಂಬಾ ಇಷ್ಟ ಆಯ್ತು.
ಸಕ್ಕತ್ತಾಗಿತ್ತಾ? ಓಕೆ
ಈ ಸಲ ನಾವು ಚಿತ್ರಮಂದಿರ ಖಾಲಿ ಖಾಲಿ ಹೊಡಿಬೇಕು. ಒಂದ್ಸತಿ ಕ್ರೇಜ್ನ ತೋರಿಸಿ ಟ್ರೆಂಡಿಂಗ್ ಅಲ್ಲಿ ಕುತ್ಕೊಂಡು ನೋಡ್ಬೇಕಷ್ಟೇ.
ಓಕೆ, ತೋರಿಸ್ಬಿಡ್ತೀರಿ. ಎಲ್ಲ ರೆಕಾರ್ಡು ಮುಗಿಸ್ತೀವಿ.
ಎಲ್ಲ ಸೈಡ್
ಹೆಂಗ್ ಅಲ್ಲ ಬ್ರೋ, ಇನ್ನೊಂದು ನೋಡ್ಬೇಕು ಅನ್ಸ್ತಿದ್ಯಾ?
ಇನ್ನ ನೋಡ್ಬೇಕು. trailer ನ ನೋಡಿ ನೋಡಿ ಎಷ್ಟ್ ನೋಡಿದ್ರು ಅದೊಂಥರ ಲೈಕ್ ಫೀಲ್ ಬೇರೆ ತರಾನೇ, ಒಂಥರ ಗೂಸ್ ಬಂಪ್ಸ್ ಬರೋದು. ಆ ಮೂವಿ ಇನ್ನ ಯಾವ ರೇಂಜ್ ಇದೆ ಅಂತ ಎಲ್ಲ ಒಳ್ಳೆ ಸೈಕ್ ಆಗೋಗಿತ್ತು.
ಹಾ, ಓಕೆ, ಫುಲ್ಲು ಜೋಶು.
ತುಂಬಾ ತುಂಬಾ ಚೆನ್ನಾಗಿತ್ತು. ಏ ಫುಲ್ಲು ಫುಲ್ಲು ನೋಡಿ, ಕ್ರೌಡ್ ನೋಡಿದ್ರೇನೆ ಗೊತ್ತಾಗುತ್ತೆ ನಿಮ್ಗೆ.
ಓಕೆ ಅಲ್ಲ, ಟ್ರೈಲರ್ಗೆನೆ ಏವ, ಇನ್ನ ಮೂವಿ ಬಂದ್ರೆ
ಮೂವಿ ಬಂದ್ರೆ ಬೇರೆನೆ ಹವಾ.
ಬೇರೆನೇವ.
ಇಲ್ವೋ ಇಲ್ಲ ಖಡಕ್ ಆಗಿಲ್ವೋ ಇಲ್ಲ ಕದರ್ ಆಗಿಲ್ವೋ? ನನಗಿಂತ ಒಳ್ಳೆ ಹುಡುಗ ಸಿಗ್ತಾನ? ಯೋಚನೆ ಮಾಡು.
ಹೆಂಗಿತ್ತು ಬ್ರೋ?
ಸಖತ್ತಾಗಿದೆ.
ಓಕೆ
ಟೀಸರ್ ಅಂತೂ ಮೂವಿ ಬಗ್ಗೆ ಎಲ್ಲ ಫುಲ್ ಕ್ಯೂರಿಯಸ್ ಆಗಿದ್ದೀವಿ ಈಗ.
ಓಕೆ, ಎಷ್ಟು ಎಕ್ಸೈಟ್ಮೆಂಟ್ ಇದ್ರಿ ಬ್ರೋ? ಈ ತರ ಎಕ್ಸ್ಪೆಕ್ಟ್ ಮಾಡಿದ್ರಾ?
100% ಜಾಸ್ತಿ ಆಗಿದೆ.
ಓಕೆ ಓಕೆ, ಏನ್ ಅನಿಸ್ತು ಬ್ರೋ?
ಚೆನ್ನಾಗಿತ್ತು. ನಾವು ನೆಕ್ಸ್ಟ್ ಮೂವಿಗೆ ವೇಟ್ ಮಾಡ್ತಾ ಇದೀವಿ. ಸೂಪರ್ ಆಗಿತ್ತು. ಲುಕ್ ಮಾತ್ರ ನಂಗೆ ಸೂಪರ್ ಇಷ್ಟ ಆಯ್ತು. ಸಖತ್ತಾಗಿತ್ತು. ನಂಗೆ ತುಂಬಾ ಇಷ್ಟ ಆಯ್ತು.
ಹಾ,
ಅವ್ರದ್ದು ಹೇರ್ ಸ್ಟೈಲ್ ನಂಗೆ ತುಂಬಾ ಇಷ್ಟ ಆಯ್ತು.
ಓಕೆ
ಸಖತ್ತಾಗಿದೆ.
ಮನ್ಸ್ಪೂರ್ವ ಹೇಳ್ತಾ ಇದ್ದೀನಿ, ಬಾಸ್ ಫ್ಯಾನ್ ನಾವು, ಅವ್ರನ್ನ ಬಿಟ್ಕೊಡಲ್ಲ. ನಿಯತ್ಗೆ ನಂಬರ್ 1 ಅಂದ್ರೆ Dhruva boss, original D boss ಅಂದ್ರೆ ಅವರೇ ಬ್ರೋ. martin ಬಂತು ಅಂದ್ರೆ ಸ್ಯಾಂಡಲ್ವುಡ್ ಅಲ್ಲಾಡ್ತೀರಿ ಬ್ರೋ, ಸ್ಯಾಂಡಲ್ವುಡ್ ಅಲ್ಲಾಡ್ತಾ ಇದೀರಿ.
ಜಾತ್ರೆ ಜಾತ್ರೆ ಜಾತ್ರೆನೇ ಮಾಡೋದು. ಏನೋ ಹೇಳ್ತಾ ಇರ್ತಾರಲ್ಲ ಹೇಟರ್ಸು, ಬೆಳ್ಸಲ್ಲ ನಾವು. ಚಿತ್ರಮಂದಿರ ಖಾಲಿ ಖಾಲಿ ಹೊಡಿಬೇಕು. ಒಂದ್ಸತಿ ಕ್ರೇಜ್ನ ತೋರಿಸಿ ಟ್ರೆಂಡಿಂಗ್ ಅಲ್ಲಿ ಕುತ್ಕೊಂಡು ನೋಡ್ಬೇಕಷ್ಟೇ.
ಓಕೆ, ತೋರಿಸ್ಬಿಡ್ತೀರಿ.
ಎಲ್ಲ ಸೈಡ್ ಕುತ್ಕೊಂಡು ಐಡೆಂಟಿಟಿ ಇಲ್ಲದೆ ಟ್ರೆಂಡಿಂಗ್ ಅಲ್ಲಿ ನೋಡ್ತಾ ಇರ್ಬೇಕಷ್ಟೇ, ಬೇರೆ ಏನು ಮಾಡಕ್ಕಾಗಲ್ಲ. ಆನೆ ಮೇಲೆ ಬಂದವರೆಲ್ಲ ರಾಜ್ಕುಮಾರ್ ಆಗಲ್ಲ, ಎಡ್ಗ ಎತ್ಕೊ ಬರೋರೆಲ್ಲ ವಿಷ್ಣುವರ್ಧನ್ ಆಗಕ್ಕಾಗಲ್ಲ. ವಿಲನ್ ತರ ಪೋಸ್ ಕೊಟ್ಟವನ್ ಯಾವನು ವಜ್ರಮುನಿ ಆಗಲ್ಲ. ಮಾತು ಅಂದ್ರೆ ಗತ್ತಿರ್ಬೇಕು, ಅದಕ್ಕೊಂದ್ ಗಮ್ಮತ್ತಿರ್ಬೇಕು, ಕೆಲಸದಲ್ಲಿ ನಿಯತ್ತಿರ್ಬೇಕು. ಬಾಸ್ trailer ಅಂದ್ರೆ ಫುಲ್ ಕ್ರೇಜ್ ಇರ್ಬೇಕು.
ಹೇಗಿತ್ತು ಮ್ಯಾಮ್, ನೋಡಿದ್ರಾ?
ತುಂಬಾ ಚೆನ್ನಾಗಿದೆ trailer.
ಹೇಗಿದೆ? ಓಕೆ.
ಗೂಸ್ ಬಂಪ್ ಬರೋ ತರ ಇದೆ trailer.
ಓಕೆ, ಟ್ರೈಲರ್ಗೆ ಈ ಆದ್ರೆ ನೆಕ್ಸ್ಟ್ ಮೂವಿಗೆ ಹೆಂಗೆ ಯಾವ ಥರ ಇರುತ್ತೆ ಮ್ಯಾಮ್?
ಮೂವಿ ಕೇಳೋದೇ ಇಲ್ಲ, ಫುಲ್ ಅವ.
ಓಕೆ, ಫುಲ್ ಅವ ಅಂತೀರ. ಈ ಕ್ರೇಜ್ ಓಕೆ, ಈ ಕ್ರೇಜ್ ನೋಡಿದ್ರೆ ಏನು ಅನ್ಸುತ್ತೆ ಮ್ಯಾಮ್?
ಕನ್ನಡ ಇಂಡಸ್ಟ್ರಿ ಫುಲ್ ಬೆಳೆದೋಗ್ಬಿಡುತ್ತೆ ಇನ್ನ ಜಾಸ್ತಿ.
ಜನ ಬರ್ತಾರಾ ಇಲ್ವಾ ಅನ್ಸುತ್ತಾ ಥಿಯೇಟ್ರಿಗೆ?
ಅಫ್ಕೋರ್ಸ್ ಬರ್ತಾರೆ, trailer ನೋಡಿ ಪಕ್ಕ ಮೂವಿಗೆ ಬಂದೇ ಬರ್ತಾರೆ.
ಓಕೆ, ಈಗ ಹೆಂಗೆ ಅನಿಸ್ತಿದೆ ನಮ್ಮ ಕನ್ನಡ ಇಂಡಸ್ಟ್ರಿ ಈ ಥರ ಮೂವಿಗಳು ಬಂದರೆ?
ಈ ತರ ಮೂವಿ ಬಂದ್ರೆ ಕನ್ನಡ ಇಂಡಸ್ಟ್ರಿ ಬಾಲಿವುಡ್ ಹಾಲಿವುಡ್ಗಿಂತ ಚೆನ್ನಾಗಿ ಹೋಗುತ್ತೆ ಸರ್.